BJP ತನ್ನ ಬುಡಕ್ಕೆ ತಾನೇ ಬೆಂಕಿ ಹಚ್ಕೊಂತ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯಲು BJP ಪ್ಲಾನ್. ಕಾಂಗ್ರೆಸ್ಗೆ ಸಿಕ್ತು ಬಿಜೆಪಿಯ ಅಸಲಿ ಪಿಕ್ಚರ್. BJP ತನ್ನ ಬುಡಕ್ಕೆ ತಾನೇ ಬೆಂಕಿ ಹಚ್ಕೊಂತಿದ್ಯಾ? ಮೂಡ ಪ್ರಕರಣದ ವಿರುದ್ಧ ಪಾದಯಾತ್ರೆ ಮಾಡೋ ಮೂಲಕ ಅದೇನೋ ಮಾಡೋಕೆ ಹೋಗಿ ಈಗ ಇಡೀ ಪ್ರಕರಣ ತಮ್ಮ ವಿರುದ್ಧವೇ ತಿರುಗುವಂತೆ ಮಾಡ್ಕೊಂತಿದ್ದಾರಾ? ಬಿಜೆಪಿಗರ ಖತರ್ನಾಕ್ ಪ್ಲಾನ್ ಏನು ಅನ್ನೋ ಇನ್ಸೈಡ್ ರಿಪೋರ್ಟ್ ಸಿಎಂ siddaramaiah ಅವರ ಕೈ ಸೇರಿದ್ಯಾ? ಹಾಗಾದ್ರೆ ಏನದು ರಾಜ್ಯ ಬಿಜೆಪಿಯ ಇನ್ಸೈಡ್ ರಿಪೋರ್ಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡ ಪ್ರಕರಣದಲ್ಲಿ siddaramaiah ಅವರ ಮೇಲೆ ವಿನಾಕಾರಣ ಗೂಬೆ ಕೂರಿಸೋದಕ್ಕೆ ಮುಂದಾಗಿರೋ ಬಿಜೆಪಿ ನಾಯಕರು ಪಾದಯಾತ್ರೆಯ ನಾಟಕವಾಡ್ತಿದ್ದಾರೆ. ಆದ್ರೆ ಈ ನಾಟಕ ಇದೀಗ ಬಿಜೆಪಿಗೆ ತಿರುಗುಬಾಣವಾಗುವ ಎಲ್ಲಾ ಸಾಧ್ಯತೆಗಳಿವೆ. ಆ ಕುರಿತ ಇನ್ಸೈಡ್ ರಿಪೋರ್ಟ್ ಒಂದು ಸಿಎಂ siddaramaiah ಅವರ ಕೈ ಸೇರಿದೆ ಎನ್ನಲಾಗುತ್ತಿದೆ. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೇ ಕ್ಲೀನ್ ಇಮೇಜ್ ಹೊಂದಿದ್ದ ಸಿಎಂ siddaramaiah ಅವರನ್ನ ಹಣಿಯೋಕೆ ಬಿಜೆಪಿ ನಾಯಕರು ಪ್ಲಾನ್ ಮಾಡಿದ್ರು. ಅದರಂತೆ ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಅವರ ಜಮೀನಿಗೆ ಬದಲಾಗಿ ಮೂಡಾದಿಂದ ಹದಿನಾಲ್ಕು ಬದಲಿ ನಿವೇಶನಗಳನ್ನ ಬಿಜೆಪಿ ನಾಯಕರೇ ಹಂಚಿದ್ರು. ಆಗ siddaramaiah ಈ ಬಗ್ಗೆ ಕೇಳದಿರೋದೇ ಈಗ ಬಿಜೆಪಿ ನಾಯಕರಿಗೆ ಅಸ್ತ್ರವಾಗಿದೆ. ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಬೇಕು ಅಂತಲೇ ಬಿಜೆಪಿ ನಾಯಕರು siddaramaiah ಅವರ ಪತ್ನಿಗೆ ಬದಲಿ ನಿವೇಶನಗಳನ್ನ ಹಂಚಿದ್ರು ಎನ್ನಲಾಗುತ್ತಿದೆ. ಆ ಮೂಲಕ ಒಂದೊಮ್ಮೆ ರಾಜ್ಯದಲ್ಲಿ siddaramaiah ಅವರ ಸರ್ಕಾರ ಬಂದ್ರೆ siddaramaiah ಮೇಲೆ ಗೂಬೆ ಕೂರಿಸಿ ಅವರ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬಹುದು ಅಂತೇಳಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೇ ಬಿಜೆಪಿ ನಾಯಕರು ಪ್ಲಾನ್ ಮಾಡಿ ನಿವೇಶನಗಳನ್ನ ಹಂಚಿಸಿದ್ರು ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಈ ಪ್ರಕರಣದಲ್ಲಿ siddaramaiah ಅವರ ಪತ್ನಿಗೆ ಜಮೀನಿಗೆ ಬದಲಾಗಿ ಬದಲಿ ನಿವೇಶನಗಳನ್ನ ಹಂಚಿತ್ತು ಮೂಡ. ಆಗ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದು ಬಿಜೆಪಿ. ಇನ್ನ siddaramaiah ಅವರ ಪತ್ನಿ ನನಗೆ ಇಂಥ ಕಡೆಯೇ ಬದಲಿ ನಿವೇಶನಗಳನ್ನ ಕೊಡಿ ಅಂತ ಕೇಳಿರಲಿಲ್ಲ, ಕೊಟ್ಟಿದ್ದನ್ನ ಅವರು ತೆಗೆದುಕೊಂಡಿದ್ದಾರೆ. ಹಾಗಂದ ಮಾತ್ರಕ್ಕೆ ಇಲ್ಲಿ ತಪ್ಪು ಯಾರದ್ದು? ನಿವೇಶನಗಳನ್ನ ಹಂಚಿದ್ದ ಮೂಡ ಅಧಿಕಾರಿಗಳದ್ದ? ಇಲ್ಲ ಆಗ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ರು ಬಿಜೆಪಿ ನಾಯಕರು ಈ ಬಗ್ಗೆ ಚಕಾರ ಎತ್ತದೇ ಇದ್ದಿದ್ದ? ಈಗ ಏಕಾಏಕಿ siddaramaiah ಬೆಲೆ ಬಾಳುವ ನಿವೇಶನಗಳನ್ನ ತಮ್ಮ ಪತ್ನಿಗೆ ಕೊಡಿಸುವಲ್ಲಿ ಪ್ರಭಾವ ಬೀರಿದ್ದಾರೆ ಅಂತೇಳಿ ಬಿಜೆಪಿ ನಾಯಕರು ಬೊಂಬಡ ಬಾರಿಸುತ್ತಿದ್ದಾರೆ. ಆದ್ರೆ siddaramaiah ಯಾರ ಮೇಲೆ ಹೇಗೆ ಪ್ರಭಾವ ಬೀರಿದ್ರು? ಇದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ದಾರಿಗೋಗೋ ದಾಸಪ್ಪ ಏನೋ ಬಾಯಿಗೆ ಬಂದಂಗೆ ಆರೋಪಗಳನ್ನ ಮಾಡಿದ್ರೆ ಅದನ್ನ ನಂಬೋದಾದ್ರೂ ಹೇಗೆ? siddaramaiah ಪ್ರಭಾವ ಬೀರಿರುವುದಕ್ಕೆ ಆಧಾರಗಳು ಬೇಕಲ್ವಾ? ಇನ್ನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ siddaramaiah ವಿರೋಧ ಪಕ್ಷದ ನಾಯಕರಾಗಿದ್ರು. ಒಂದೊಮ್ಮೆ siddaramaiah ಪ್ರಭಾವ ಬೀರಿದ್ರೆ ಬಿಜೆಪಿ ನಾಯಕರು ಏನ್ ಗೆಣಸ್ ಕೀಳ್ತಾ ಕೂತಿದ್ರ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಪರಿಸ್ಥಿತಿ ಹೀಗಿರುವಾಗಲೇ ಈಗ ಪಾದಯಾತ್ರೆ ಮಾಡ್ತಾ ಇರೋ ಬಿಜೆಪಿ ನಾಯಕರಿಗೆ ಸಿದ್ದು ಟೀಮ್ ಬಿಗ್ ಶಾಕ್ ಕೊಡೋದಕ್ಕೆ ಕಾದು ಕೂತಿದೆ. ಒಂದೊಮ್ಮೆ ನ್ಯಾಯಾಂಗ ತನಿಖೆಯಲ್ಲಿ ಬಿಜೆಪಿ ವಿರುದ್ಧ ಸಾಕ್ಷ್ಯಾಧಾರಗಳು ಲಭ್ಯವಾದ್ರೆ ಬಿಜೆಪಿ ಬುಡಕ್ಕೆ ಸಿದ್ದು ಸರ್ಕಾರ ಬಿಸಿ ನೀರನ್ನ ಕಾಯಿಸೋದು ಗ್ಯಾರಂಟಿ. ಇನ್ನ ಸಿದ್ದು ಕೈ ಸೇರಿರೋ ಇನ್ಸೈಡ್ ರಿಪೋರ್ಟ್ನಲ್ಲಿ ಬಿಜೆಪಿ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಡೋ ಮೂಲಕ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಪ್ಲಾನ್ ಮಾಡಿಕೊಂಡಿದೆಯಂತೆ. ಅಂದ್ರೆ ಒಂದು siddaramaiah ಮೇಲೆ ಗೂಬೆ ಕೂರಿಸೋ ಮೂಲಕ ಕಾಂಗ್ರೆಸ್ ಸರ್ಕಾರವನ್ನ ಹಣಿಯೋದು, ಮತ್ತೊಂದು ಕಡೆ ಹಳೆ ಮೈಸೂರು ಭಾಗದಲ್ಲಿ ಪ್ರಬಲವಾಗಿರೋ ಜೆಡಿಎಸ್ ಬುಡಕ್ಕೆ ಕೊಡಲಿ ಪೆಟ್ಟು ಕೊಡೋದು. ಹೀಗಾಗಿನೇ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಣ್ಣನ ಕೋಟೆ ಕೆಡುವುದಕ್ಕೆ ಬಿಜೆಪಿ ನಾಯಕರು ಕುಮಾರಣ್ಣನ ಮೂಲಕವೇ ನಗಾರಿ ಬಾರಿಸಿ ಪಾದಯಾತ್ರೆಗೆ ಚಾಲನೆ ಕೊಡಿಸಿದ್ದಾರೆ ಎನ್ನಲಾಗ್ತಿದೆ.
ಮತ್ತೊಂದು ಕಡೆ ಮೂಡ ಅಕ್ರಮದ ಬಗ್ಗೆ ಈಗ ಬಿಜೆಪಿ ನಾಯಕರು siddaramaiah ಮೇಲೆ ಮುಗಿ ಬೀಳುತ್ತಿದ್ದಾರೆ. ಇದರಿಂದ ರೊಚ್ಚಿಗೆದ್ದು siddaramaiah ಮೂಡಾದಿಂದ ಈ ಹಿಂದೆ ಯಾರ್ಯಾರಿಗೆ ಸೈಟ್ಗಳು ಹಂಚಿಕೆ ಆಗಿವೆ ಅಂತ ಕೆದಕಿ ನೋಡಿದ್ರೆ ಆಗ ಮೈಸೂರು ಭಾಗದ ಜೆಡಿಎಸ್ ಶಾಸಕರು ಸಿಕ್ಕಿ ಬೀಳೋದು ಗ್ಯಾರಂಟಿ. ಹೀಗಾಗಿನೇ ಈ ಪಾದಯಾತ್ರೆಗೆ ಜೆಡಿಎಸ್ ನಾಯಕರು ಆರಂಭದಲ್ಲಿ ಹಿಂದೇಟು ಹಾಕಿದ್ರು ಎನ್ನಲಾಗ್ತಿದೆ. ಹೀಗೆ ಬಿಜೆಪಿ ನಾಯಕರು ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಪ್ಲಾನ್ ಮಾಡಿದ್ದಾರೆ ಅನ್ನೋ ಇನ್ಸೈಡ್ ರಿಪೋರ್ಟ್ ಸಿದ್ದು ಕೈ ಸೇರಿದೆ ಎನ್ನಲಾಗ್ತಿದೆ. ರಾಜ್ಯಪಾಲರ ಸುತ್ತ ಅನುಮಾನದ ಹುತ್ತ, ನೂರಾರು ಪುಟ ದಾಖಲೆ, ಎರಡು ಗಂಟೆಯಲ್ಲಿ ನೋಟಿಸ್. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು, ಬಿಜೆಪಿಯವರು ದ್ವೇಷದ ರಾಜಕಾರಣ ಮಾಡುತ್ತಿದ್ದಾರೆ. ರಾಜ್ಯಪಾಲರಿಗೆ ನೂರು ಪುಟಗಳ ದಾಖಲೆ ಕೊಟ್ಟಿದ್ದಾರೆ. ರಾಜ್ಯಪಾಲರು ಅದನ್ನ ಪೂರ್ಣ ಅಭ್ಯಾಸ ಮಾಡಲು ಸಮಯ ಬೇಕು. ಆದ್ರೆ ರಾಜ್ಯಪಾಲರು ಎರಡು ಗಂಟೆಯಲ್ಲಿ ಓದಿ siddaramaiah ಬಿಜೆಪಿ ನೋಟಿಸ್ ಕೊಡಿಸಿದೆ ಅಂತ ದೂರಿದ್ದಾರೆ. ಬಿಜೆಪಿಗೆ ಕಾನೂನು ಅನ್ನೋದೇ ಇಲ್ಲ. ಶೇಕಡ ತೊಂಬತ್ತೈದರಷ್ಟು ತನಿಖಾ ಸಂಸ್ಥೆಗಳನ್ನ ಬಿಜೆಪಿ ದುರುಪಯೋಗಪಡಿಸಿಕೊಂಡಿದೆ. ದೆಹಲಿ ಮುಖ್ಯಮಂತ್ರಿಯನ್ನ ಬಂಧಿಸಿದ್ರು. ಈಗ ರಾಜ್ಯದ ಮುಖ್ಯಮಂತ್ರಿ siddaramaiah ಬಂಧಿಸಲು ರಾಜಭವನವನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತೇಳಿ ಸಚಿವ ದಿನೇಶ್ ಗುಂಡೂರಾವ್ ಕಿಡಿಕಾರಿದ್ದಾರೆ. ಮೂಡಾ ಫಿಫ್ಟಿ ಫಿಫ್ಟಿ ಸ್ಕೀಮ್ ತೆಗೆದುಕೊಂಡು ಬಂದವರೇ ಬಿಜೆಪಿಯವರು, ಅದನ್ನ ರದ್ದು ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. siddaramaiah ಕಳಂಕರಹಿತ ರಾಜಕಾರಣಿ, ಅವರಿಗೆ ಮಸಿ ಬಳಿಯಲು ಬಿಜೆಪಿ ಹುನ್ನಾರ ನಡೆಸಿದೆ ಅಂತೇಳಿ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಮೂಡಾ ಪ್ರಕರಣದಲ್ಲಿ siddaramaiah ಅವರ ಯಾವುದೇ ತಪ್ಪಿಲ್ಲ. ಮೂಡಾ ನಿವೇಶನಗಳು ಜೆಡಿಎಸ್ ಶಾಸಕರಿಗೂ ಹಂಚಿಕೆಯಾಗಿವೆ. ಅದಕ್ಕೆ ಹೋರಾಟದಿಂದ ಹಿಂದೇಟು ಹಾಕಿದ್ದ ಜೆಡಿಎಸ್ಗೆ ಬಿಜೆಪಿ ಹೈಕಮಾಂಡ್ ಸೂಚನೆ ಮೇರೆಗೆ ಜೆಡಿಎಸ್ ಪಾಲ್ಗೊಂಡಿದೆ. ಮೂಡಾ ಹಗರಣದಲ್ಲಿ siddaramaiah ಸಿಲುಕಿಸಲು ಬಿಜೆಪಿ ಪ್ರಯತ್ನಿಸುತ್ತಿದೆ ಅಂತೇಳಿ ದಿನೇಶ್ ಗುಂಡೂರಾವ್ ಆರೋಪಿಸಿದ್ದಾರೆ. ಅದೇನೇ ಇದ್ರೂ ಸದ್ಯ ಬಿಜೆಪಿ ನಾಯಕರ ಈ ನವರಂಗಿ ನಾಟಕದ ಇಂಚಿಂಚು ಇನ್ಸೈಡ್ ಮಾಹಿತಿ ಸಿಎಂ ಸಿದ್ದು ಕೈ ಸೇರಿದ್ದು, ಇನ್ಮೇಲೆ ಅಸಲಿ ಪಿಕ್ಚರ್ ಶುರುವಾಗಲಿದೆ. ಕಮಲದಳ ಪಕ್ಷಗಳ ನಾಯಕರಿಗೆ siddaramaiah ಹರರ್ ಪಿಕ್ಚರ್ ತೋರಿಸ್ತಾರಾ ಅಥವಾ ಆಕ್ಷನ್ ಸಿನಿಮಾ ತೋರಿಸ್ತಾರಾ ಅನ್ನೋದಷ್ಟೇ ಕುತೂಹಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.